ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಮನ್ಯಾಗ ಇದ್ದಿದ್ರಾಗನ ಒಂದು ಮಸ್ತಾಗಿರುವಂತಹ ರೆಸಿಪಿ ಮಾಡೋರಿದೇವ್ರಿ. ಈ ಒಂದು ಎರಡು ರೆಸಿಪಿ ಅದಾವ್ರಲ್ಲ, ಇವು ನಿಮ್ಗೆ ಭಾಳ ಇಷ್ಟ ಆಗ್ತಾವು. ಹಂಗೆ ವಿಡಿಯೋ ನೋಡಿದ ಮೇಲೆ ತಪ್ಪಲಾರ್ದ ಟ್ರೈ ಮಾಡಿರಿ. ಯಾಕಂತಂದ್ರೆ ಮನೆ ಮಂದಿ ಎಲ್ಲ ಕೂಡಿ ತಿಂದ್ರೆ ನೀವು ಅದನ್ನು 100% ಇಷ್ಟಪಡ್ದು ನಾವ ಗ್ಯಾರಂಟಿ ರೀ ಅದಕ್ಕಂತ್ರ. ಆಮೇಲೆ ಹೆಂಗೆ ಮಾಡೋದಂತ ಹೇಳಿ ನಾವು ತೋರಿಸ್ತೀವಿ, ಭಾಳ ವಿಶೇಷವಾಗೈತಿ. ಅದಕ್ಕಿಂತ ಮೊದಲ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಂಗೆ ಫೇಸ್ಬುಕ್ನಾಗ ಫಾಲೋ ಮಾಡಿ. ಇಲ್ಲಿ ಮೊದಲಿಗೆ ನೋಡ್ಬೋದ್ರಿ, ನಾವಿಲ್ಲಿ ಒಂದು ಸ್ವಲ್ಪ ಹೆಸರು ಕಾಳುಗಳನ್ನು ನೆನ್ಯಾಕ ಇಟ್ಟಿದ್ದೀವಿ. ಹೆಸರು ಕಾಳು ರೀ ಕರೆಕ್ಟಾಗಿ ನೋಡ್ಕೊರಿ, ಚಂದಂಗೆ ನೆನೆಸಿ ಇಟ್ರಿ, ಒಂದು ಅರ್ಧ ಕಪ್ಪದಾವು. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಆ ಹೆಸರು ಕಾಳ್ದವ್ರಲ್ಲೇ ಅವನ್ನ ಒಂದು ಕುಕ್ಕರ್ದಾಗ ಹಾಕೋಣ. ಒಂದು ಕುಕ್ಕರ್ದಾಗ ಹಾಕಿ ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕ್ರಿ. ಇದನ್ನು ಕುದಿಯಾಕ ಇಡೋದೈತ್ರಲ್ಲ, ಅದಕ್ಕೆ ನೀರು ಹಾಕಿದ ಮೇಲ್ತ ಸ್ವಲ್ಪ ಉಪ್ಪು ಹಾಕ್ರಿ. ಉಪ್ಪು ಎಷ್ಟು ಬೇಕು ನೋಡಿ ಅಷ್ಟು ಹಾಕೊಂಡ ಒಂದು ಅರ್ಧ ಟೀ ಸ್ಪೂನ್ಕಿಂತ ಕಡಿಮೆ ಅರಿಶಿನ ಹಾಕ್ರಿ. ಅದಾದ್ಮೇಲ್ತ ಅದನ್ನ ಒಂದ್ಸಲ ಕರೆಕ್ಟಾಗಿ ನೀವೇನು ಮಾಡಿರಿ ಅಂತಂದ್ರೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿರಿ. ಆಮೇಲೆ ಚಂದಂಗೆ ಅದನ್ನು ಕುದಿಯಾಕ ಬಿಟ್ರಿ. ಒಂದು ಎರಡು ಸೀಟಿ ಹೊಡಿಲಿ, ಚಂದಂಗೆ ಕುದಿತಾವೆ. ಆಮೇಲೆ ಈ ಕಡೆ ಒಂದು ಫ್ಯಾನ್ ಹಾಕ್ರಿ, 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ರಿ. ಎಣ್ಣೆ ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕೋಣ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕೋಣ. ಜೀರಿಗೆ ಅದಾದ್ಮೇಲೆ ರೀ ಒಂದು 7-8 ಹಸಿಮೆಣ್ಸಿಕಾಯಿ, ಸ್ವಲ್ಪ ಖಾರ ಮೀಡಿಯಮ್, ಅಂದ್ರೆ ಭಾಳ ಖಾರ ಇರೋ ಅಲ್ರಿ, ಸ್ವಲ್ಪ ಖಾರ ಇರೋ ಆ ಹಸಿಮೆಣ್ಸಿಕಾಯಿ ಇದಾವು. ಹಂಗೆ ಬೆಳ್ಳುಳ್ಳಿ ಸಣ್ಣಂಗೆ ಕಟ್ ಮಾಡಿರಿ. ಅದ್ರ ಜೊತೆ ಒಂದು ಸಾಂದ್ ಉಳ್ಳಾಗಡ್ಡಿ, ಒಂದು 4-5 ಗೋಡಂಬಿ, ಅದಾದ್ಮೇಲೆ ಸ್ವಲ್ಪ ಶುಂಠಿ ಕಟ್ ಮಾಡಿ ಹಾಕ್ರಿ. ನೆನಪಿಟ್ಕೊರಿ, ಏನೇನು ಹೇಳ್ತಲ್ಲ ಲಕ್ಷ ಕೊಟ್ಟು ಕೇಳ್ರಿ. ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿ ಹಾಕೋದು, ಮೆಣಸಿನ್ಕಾಯಿ, ಹಂಗೆ ಸ್ವಲ್ಪ ಗೋಡಂಬಿ, ಮತ್ತೊಂದು ಇಟ್ಟು ಉಳ್ಳಾಗಡ್ಡಿ ಇಟ್ಟು ನೆನಪು ಉಳಿತೈತ್ರಲ್ಲ. ಆಮೇಲೆ ನೆಕ್ಸ್ಟ್ ಇದ್ರಾಗ ಏನಾಗಿದೀವಪ್ಪ ಅಂತಂದ್ರೆ ಸ್ವಲ್ಪ ನಾವಿಲ್ಲಿ ಹಸಿ ಕೊಬ್ಬರಿಯನ್ನು ಹಿಂಗೆ ಕಟ್ ಮಾಡಿ ಹಾಕಿದೆವು. ಹಸಿ ಕೊಬ್ಬರಿ ಐತ್ರಿ, ನೆನಪಿಟ್ಕೋರಿ. ಆಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಅದನ್ನು ಸ್ವಲ್ಪ ನೀವು ಮಿಕ್ಸ್ ಮಾಡಿರಿ. ಪೂರ್ತಿ ಲೋ ಫ್ಲೇಮ್ದಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಏಲಕ್ಕಿ, ಅದಾದ್ಮೇಲೆ ರೀ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ರಿ. ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಬಿಡ್ರಿ. ಗ್ಯಾಸ್ ಆಫ್ ಮಾಡಿರಿ. ಚಂದಂಗೆ ಅದನ್ನು ಸ್ವಲ್ಪ ಟೈಮ್ ತೊಗೊಂಡ ತಿರುವಾಡ್ರಿ, ಯಾಕಂತಂದ್ರೆ ಅದು ಕರೆಕ್ಟಾಗಿ ಕೂಡ್ಕೊಳ್ಬೇಕಾಕೈತ್ರಿ, ಗೊತ್ತಾತ್ರಲ್ಲ. ಇಷ್ಟ ಆದ್ರೆ ಸಾಕು. ಇನ್ನು ನಾವು ಈ ಒಂದೊಂದು ರೆಸಿಪಿಗಳು ಏನದಾವ್ರಲ್ಲ ಅವೆಲ್ಲ ರುಬ್ಬಿ ಮಾಡೋದ್ರಿಂದ ಭಾಳ ಚಲೋ ಆಗ್ತಾವೆ. ಅದ್ರಾಗ ಇದು ಒಂದು ಅಂತ ತಿಳ್ಕೊರಿ. ಈಗ ಏನು ನೀವೆಲ್ಲ ಚೆನ್ನಾಗಿ ಫ್ರೈ ಮಾಡಿರಲ್ಲ ಅದನ್ನು ಒಂದು ಮಿಕ್ಸರ್ ಜಾರ್ದಾಗ ಹಾಕೋಣ. ಮಿಕ್ಸರ್ ಜಾರ್ದಾಗ ಹಾಕಿದ ಮ್ಯಾಲ್ತ ಅದಕ್ಕೆ ಒಂದು ಸ್ವಲ್ಪ ಮ್ಯಾಲ ಒಂದು ಈಟು ನೀರು ಹಾಕಿ ಅದನ್ನೇನು ಮಾಡಿರಿ ಅಂತಂದ್ರೆ ಅದನ್ನು ಕ್ಲೋಸ್ ಮಾಡಿ, ಮಿಕ್ಸರ್ ಆ ಬೂಚ್ ಕ್ಲೋಸ್ ಮಾಡಿ ಚಂದಂಗಿ ಗಿರ್ರ್ ಅನಸ್ರಿ. ಅದನ್ನು ಬರೋಬ್ಬರಿಯಾಗಿ ಚಂದಂಗಿ ರುಬ್ರಿ, ಮಸ್ತಾಗಿ ಈ ರೀತಿ ಪೇಸ್ಟಾಗಿ ಬರ್ತೈತಿ, ತಿಳಿತಿರಲ್ಲ. ಇಷ್ಟ ಆದ್ಮೇಲೆ ಈ ಕಡೆ ನಾವು ಹೆಸರು ಕಾಳು ಏನು ಕುದಿಯಾಕಿಟ್ಟಿದ್ದೇವೆ ನೋಡ್ರಿ, ಆ ಹೆಸರು ಕಾಳನ್ನು ಕರೆಕ್ಟಾಗಿ ಕುದ್ದಾವು. ನೀವು ನೋಡ್ಬೋದು. ಆ ಕುಕ್ಕರನ್ನು ಓಪನ್ ಮಾಡಿರಿ, ಚಂದಂಗಿ ಈ ಹೆಸರು ಕಾಳನ್ನು ಕುದ್ದ ಪೂರ್ತಿ ಹಣ್ಣು ಏನು ಬೇಕಾಗಿಲ್ಲ ರೀ, ಇಷ್ಟು ಕುದ್ರ ಸಾಕು ನಮ್ಗೆ, ಗೊತ್ತಾತ್ರಿ. ಮುಂದೆ ಒಂದು ಬಾಣಲೆ ಅಥವಾ ಒಂದು ಕಡಾಯ್ದಾಗ ರೀ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ್ಮೇಲೆ ಅದಕ್ಕೊಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಸಾಸ್ವಿ ಎರಡೂ ಹಾಕ್ರಿ. ಅದಾದ್ಮೇಲೆ ಒಂದು ಈಟ ಹಿಂಗೆ ಹಾಕ್ರಿ. ಹಿಂಗೆ ಹಾಕೋದ್ರಿಂದ ಫ್ಲೇವರ್ ಭಾಳ ಬಾರಿ ಬರ್ತೈತಿ. ಅದಾದ್ಮೇಲೆ ಸ್ವಲ್ಪ ಒಂದು ಕಡ್ಡಿ ನಾವು ಚಕ್ಕೆ ಅಥವಾ ದಾಲ್ಚಿನ್ನಿ, ಹಂಗೆ ಒಂದು ಎರಡು ಕೆಂಪು ಒಣ ಮೆಣಸಿಕಾಯಿ, ಒಂದು ಪಲಾವ್ ಎಲೆ, ಗೊತ್ತಾತ್ರಲ್ಲ. ಇಷ್ಟು ಹಾಕಿದ ಮೇಲ್ತ ಇಲ್ಲಿ ಪಾಲಕ್ ಐತ್ರಿ, ಸಣ್ಣಂಗೆ ಕಟ್ ಮಾಡಿದ ಪಾಲಕ್ ಸೊಪ್ಪು ಐತ್ರಿ, ಅದನ್ನು ನಾವಿಲ್ಲಿ ಹಾಕತ್ತೀವಿ. ಅಕಸ್ಮಾತ್ ನಿಮ್ಮ ಕಡೆ ಪಾಲಕ್ ಸೊಪ್ಪು ಇರಲಿಲ್ಲ ಅಂತಂದ್ರೆ ನೀವು ಇಲ್ಲಿ ಮೆಂತೆ ಸೊಪ್ಪನ್ನು ತಂದು ಹಾಕಿದ್ರೂ ನಡಿತೈತಿ. ಅದ ಇದ ಅಂತೇನಿಲ್ಲ, ಎರಡ್ದ್ರಾಗ ಯಾವ್ದು ಬೇಕಾದ ಹಾಕಿದ್ರು ನಡಿತೈತಿ. ಅದಾದ್ಮೇಲೆ ಈಗ ನಾವು ಏನು ರುಬ್ಕೊಂಡು ಬಂದಿದ್ದೇವ್ರಲ್ಲ ಎಲ್ಲ ಪೇಸ್ಟ್, ಅದನ್ನು ತಂದ ಇದ್ರಾಗನ ಹಾಕ್ಬೇಕಾಕೈತ್ರಿ. ಹಾಕಿ ಅದನ್ನು ಚಂದಂಗಿ ಒಮ್ಮೆ ಮಿಕ್ಸ್ ಮಾಡಿರಿ. ಅದ್ರ ಜೊತೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ರಿ. ಅರಿಶಿನ ಪುಡಿ ಹಾಕಿ ಅದನ್ನು ಒಂದ್ಸಲ ಕಂಪ್ಲೀಟಾಗಿ ನೀವು ಹಿಂಗೆ ತಿರುವಾಡ್ಬೇಕಾಕೈತ್ರಿ. ಚಂದಂಗಿ ಆ ಅರಿಶಿನ ಪುಡಿ ಕುಡ್ಕೊಂತು ಅಂತಂದ್ರೆ ಅದು ಕಲರ್ ನೋಡಾಕೂ ಚಂದ ಕಾಣ್ತೈತಿ ಮತ್ತು ಚಲೋನೂ ಆಗ್ತೈತಿ. ಇನ್ನು ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಆ ಮಿಕ್ಸರ್ ಜಾರ್ದಾಗ ಏನು ನಾವು ರುಬ್ಕೊಂಡು ಬಂದಿದ್ರಲ್ಲ ಅದ್ರಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ರಿ. ನೀರು ಹಾಕಿ ಅದನ್ನು ತಂದ ಇಲ್ಲೇ ಮಿಕ್ಸ್ ಮಾಡಿಬಿಡ್ರಿ. ಆಮೇಲೆ ಕರೆಕ್ಟಾಗಿ ಅದನ್ನು ಇನ್ನೊಮ್ಮೆ ಹಿಂಗೆ ನೀವು ಗರ ಗರ ಅಂಥೇಳಿ ಚಮಚಲೆ ತಿರುವಾಡ್ಬೇಕಾಕೈತ್ರಿ. ನೋಡಿ, ಇಷ್ಟು ಮಾಡಿದ್ರಿ ಅಂತಂದ್ರೆ ಮಸ್ತ್ ಕಾಣತೈತಿ ಈಗ ಒಂದು ನೋಡಾಕದ, ಹೌದಿಲ್ರಿ? ಈಗ ಮುಂದಕ್ಕೆ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೋನ ನಾವು ಕಟ್ ಮಾಡಿಟ್ಟಿದ್ದೀವಿ, ಅದನ್ನು ತಂದ ಇದ್ರಾಗ ಹಾಕೋಣ. ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ ಹಾಕಿ ಅದನ್ನು ನೀವು ಇದ್ರ ಜೊತೆ ಕೂಡಿಸ್ಬೇಕಾಕೈತಿ. ಚಲೋ ತಂಗಿ ಮಿಕ್ಸ್ ಮಾಡೋಣ. ಇನ್ನು ಇದಕ್ಕೊಂದು ಸ್ವಲ್ಪ ಮಸಾಲೆ ಬೇಕಾಕೈತ್ರಿ, ಅಂದ್ರೆ ಒಂದು ಫ್ಲೇವರ್ ಭಾಳ ಮಸ್ತ್ ಬರ್ತೈತ್ರಿ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ನೀವು ಇಲ್ಲಿ ಎರಡು ಮಸಾಲೆ ಹಾಕ್ಬೋದು ರೀ. ಅರ್ಧ ಟೀ ಸ್ಪೂನ್ ಧನಿಯಾ ಪೌಡರ್, ಹಂಗೆ ಒಂದು ಟೀ ಸ್ಪೂನ್ ಇಲ್ಲಿ ನೀವು ಗರಂ ಮಸಾಲ ಇಷ್ಟು ಹಾಕ್ರಿ. ಇಷ್ಟು ಹಾಕಿ ಚಂದಂಗಿ ಮಿಕ್ಸ್ ಮಾಡಿ, ಗೊತ್ತಾದ್ರಲ್ಲೇ. ಇಷ್ಟು ಮಿಕ್ಸ್ ಮಾಡಿದ ಮ್ಯಾಲ್ತ ಚಂದಂಗಿ ಅದನ್ನ ಇನ್ನೊಮ್ಮೆ ಕಂಪ್ಲೀಟಾಗಿ ಕುಡಿಸಿದ್ರೆ ಅದಕ್ಕೊಂದು ಭಾಳ ಮಸ್ತಾಗಿರುವಂಥ ಪರಿಮಳ ಬರತ್ತಿರ್ತದೆ. ಈಗ ತಂದ ಹೆಸರು ಕಾಳನ್ನ ಹಾಕ್ರಿ. ಹೆಸರು ಕಾಳು ನಾವು ಏನು ಕುದಿಸಿದ್ದೀವಲ್ಲ ಅದ್ರ ನೀರು ಸಮೇತ ಆ ಹೆಸರು ಕಾಳು ಹಾಕ್ರಿ. ನೋಡ್ರಿ, ಮಿಕ್ಸ್ ಮಾಡಿದ ಮ್ಯಾಲ್ತ ಒಂದು ಮಸ್ತಾಗಿ ನೋಡಕ್ಕೆ ಕಾಣತೈತಿ. ಈ ಒಂದು ಏನೈತ್ರಲ್ಲ ರೆಸಿಪಿ ಹೆಲ್ದಿನೂ ಅಷ್ಟೇ ಐತ್ರಿ ಇದು. ನೋಡ್ರಿ, ಇದ್ರಾಗ ಸ್ವಲ್ಪ ಉಪ್ಪದು ಚೆಕ್ ಮಾಡಿರಿ, ಸ್ವಲ್ಪ ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡಿ ನೀವು ಇದನ್ನು ಕುದಿಯಾಕ ಬಿಡಬೇಕಾಕೈತ್ರಿ. ಒಂದು ಲಿಡ್ ಕ್ಲೋಸ್ ಮಾಡಿರಿ, ಅದನ್ನು ಕುದಿಯಾಕ ಬಿಟ್ಟುಬಿಡಿ, ಗೊತ್ತಾತ್ರಿ. ಇದು ಕುದಿಟ್ಟಿಗೆ ನಾವು ಒಂದು ರೈಸ್ ರೆಸಿಪಿ ಮಾಡೋಣ. ಈ ಕಡೆ ಒಂದು ಅರ್ಧ ಕಪ್ ನಾವಿಲ್ಲಿ ಬಾಸ್ಮತಿ ಅಕ್ಕಿದಾವ್ರಿ. ಒಂದು ಸ್ವಲ್ಪ ಡಿಫ್ರೆಂಟಾಗಿ jeera rice ಮಾಡೋಣ ಬರ್ರಿ. ಅದು ಆ ಅಕ್ಕಿಯನ್ನು ಒಂದು ಎರಡು ಸಲ ಚಂದಂಗಿ ತೊಳಿಬೇಕಾಕೈತಿ.
ತೊಳೆದಾದ್ಮೇಲೆ ನೆಕ್ಸ್ಟ್ ನೋಡಿ ತೊಳೆದ ಇಟ್ಕೊಂಡಿದ್ದೇವೆ ರೀ. ಈ ಕಡೆ ನೆಕ್ಸ್ಟ್ ಕುಕ್ಕರ್ದಾಗ ನೀರು ಕುದಿಯಾಕೆ ಇಟ್ಟಿದ್ದೆವು. ಅದನ್ನು ಮುಚ್ಚಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಲಾರ್ದ ಮಾಡ್ತೇವೆ. ಅದಕ್ಕೆ ನೀರು ಕುದಿಯಾಕೆ ಇಟ್ಟಿದ್ದೀವಿ. ಆ ನೀರು ಕುದ್ದಾದ್ಮೇಲೆ ಅದ್ರಾಗ ಅಕ್ಕಿ ಸ್ವಲ್ಪ ಉಪ್ಪು ಹಾಕಿ ಚಂದಂಗಿ ನೀವು ಇದನ್ನು ತಿರುಬೇಡ್ರಿ ಅಷ್ಟೆ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಇಲ್ಲಿ ಸ್ವಲ್ಪ ಹಿಂಗೆ ಉಕ್ಕಿ ಬರತ್ತಿರ್ತೈತೆ ರೀ. ಅದ್ರಾಗ ಒಂದು ಈಟ್ ಎಣ್ಣೆ ಹಾಕ್ರಿ. ಯಾಕಂದ್ರೆ ಬಿಡಿ ಬಿಡಿ ಎಣ್ಣೆ ಬದಲಿ ನೀವು ತುಪ್ಪನೂ ಹಾಕ್ಬೋದು, ಸ್ವಲ್ಪ ಬಿಡಿ ಬಿಡಿ ಆಗ್ತೈತ್ರಲ್ಲ, ಅದ್ರ ಸಲುವಾಗಿ ಹಾಕಿ ನೋಡ್ಬೋದು ನೀವು ಚಂದಂಗೆ ಅದನ್ನು ಕುದಿಸ್ರಿ. ಈ ಕಡೆ ಆ ಕಡೆ ಆ ಒಂದು ಮಸ್ತಾಗಿರುವಂತಹ ದಾಲ್ ಪಾಲಕ್ ರೀ ಅಥವಾ palak dal ಅದ್ರು ಚಂದಂಗಿ ಕುದಿಯತ್ತಿರ್ತೈತಿ. ನೋಡ್ಬೋದು ನೀವು ನಡ್ಬಾಕ್ ನಡ್ಬಾಕ್ ತೆಗೆದು ನೋಡ್ರಿ. ಈ ಒಂದು ಹೆಸರು ಕಾಳಿನ ಪಾಲಕ್ ಏನು ರೆಸಿಪಿ ಐತ್ರಲ್ಲ, ಭಾಳ ಮಸ್ತ್ ಅಂದ್ರೆ ಮಸ್ತಾಗನ ರೆಡಿ ಆಗತೈತಿ ರೀ ಈ ಕಡೆ. ಹಂಗೆ ನಾವು ಈ ಕಡೆ ಅನ್ನ ಮಾಡೋಕ್ಕೂ ಇಟ್ಟಿದ್ದೇವ್ರಲ್ಲ, ಈ ಅನ್ನನು ಚಂದಂಗನ ಆಗತ್ತಿರ್ತೈತಿ, ನೋಡ್ಬೋದು ಮಸ್ತಾಗಿ ಆಗತೈತಿ ರೀ. ಈ ಕಡೆ ಏನು ಮಾಡ್ರಿ ಅಂತಂದ್ರೆ ಒಂದು ಜಾರ್ ಅಥವಾ ಏನ್ರ ಚಾನ್ಸುದು ಅಥವಾ ಸೋಸುದು ಇರ್ತೈತಿರಲ್ಲ, ಅದ್ರಾಗ ಈ ಅಕ್ಕಿಯನ್ನು ನೀವು ಬಸಿಬೇಕು. ಅಂದ್ರೆ ಅನ್ನ ನೀವು ಚಂದಂಗಿ ಬಸಿಬೇಕಾಕೈತಿ. ಈ ಕಡೆ ಒಂದು ಫ್ಯಾನ್ಯಾಗ ಸ್ವಲ್ಪ ತುಪ್ಪ ಕಾಯಕಿಡ್ನು. jeera rice ಐತ್ರಿ, ತುಪ್ಪದಾಗ ಮಾಡ್ರೆ ಭಾಳ ಭಾರಿ ಆಗ್ತೈತಿ. ತುಪ್ಪ ಕಾದಾದ್ಮೇಲೆ ಅದ್ರಾಗ ಜೀರಿಗೆ ಹಾಕ್ರಿ, ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಜೀರಿಗೆ ಹಾಕ್ರಿ. ಅದ್ರೊಳಗೆ ಒಂದು ಮೆಣ್ಸಿನ್ಕಾಯಿ ಸಣ್ಣಂಗೆ ಕಟ್ ಮಾಡಿ ಹಾಕ್ರಿ. ಅದಾದ್ಮೇಲೆ ಅದನ್ನು ಸ್ವಲ್ಪ ನೀವು ತಿರುವಾಡ್ಬೇಕಾಕೈತ್ರಿ, ಗೊತ್ತಾತ್ರಿ. ಸ್ವಲ್ಪ ಜಲಿಸಿದ್ರಿ ಅಂದ್ರೆ ಅದು ಚಂದಂಗೆ ಆಗಿಬಿಡ್ತಾವೆ. ನೆಕ್ಸ್ಟ್ ಆ ಅನ್ನ ಏನು ನಾವು ಬಸಿದು ಇಟ್ಟಿದ್ವಿ ನೋಡ್ರಿ, ಉದ್ರದ್ರಾಗಿ ಚಂದಂಗೆ ಬಿಡಿ ಬಿಡಿಯಾಗಿ ಚಂದ ಕಾಣ್ತಿರ್ತೈತಿ, ಅದನ್ನು ತಂದಿದ್ರಾಗ ಹಾಕಿ ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಸ್ವಲ್ಪ ನೀವು ಟೈಮ್ ತೊಗೊಂಡ ಮಿಕ್ಸ್ ಮಾಡಿರಿ. ನಿಮಗೆ ಮೊನ್ನೆ ಮೊನ್ನೆ ಒಂಥರ jeera rice ತೋರಿಸಿದ್ದೀವಿ, ಅದು ಭಾಳ ಮಸ್ತಂಗೆ ಆಗ್ತೈತಿ, ಇದೂ ಅಷ್ಟ ಮಸ್ತಂಗೆ ಆಗ್ತೈತಿ. ಎರಡು ಥರ ಹೆಂಗೆ ಬೇಕೋ ಹಂಗೆ ನೀವು ಮಾಡ್ಕೋಬೋದು. ನಮ್ಮ ಮೊನ್ನೆ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡ್ಬರ್ರಿ, ನಮ್ಮ ಚಾನಲ್ದಾಗ jeera rice ಇನ್ನೊಂದು ರೆಸಿಪಿ ಐತಿ. ಹಂಗೆ ಈಗೇನು ನಾವು ಬರೋಬ್ಬರಿಯಾಗಿ ಮಾಡಿದ್ದೇವೆ ನೋಡ್ರಿ ಚಂದಂಗಿ ಎಲ್ಲ ಮಸ್ತ್ ರೆಸಿಪಿ ಈ ದಾಲ್ ಪಾಲಕ್. ಅದನ್ನೇನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತಿರುವಾಡ್ರಿ. ಇಷ್ಟು ಮಸ್ತಂಗೆ ನೋಡಾಕನು ಅಟ್ಟ ಚಂದ, ತಿನ್ನಾಕೂ ಅಷ್ಟ ಚಂದ, ಬಾಯಾಗ ನೀರು ಬರುವಂಗೆ ಮಾಡುವಂತಹ ಒಂದು ರೆಸಿಪಿ ಅಂತ ಹೇಳ್ಬೋದು ರೀ. ಈಗ ಅದನ್ನು ಸರ್ವ್ ಮಾಡಿರಿ ಈ jeera rice ಜೊತೆ. ಭಾಳ ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ಅಷ್ಟ ನೋಡಾಕನು ಮಸ್ತ್ ರೀ. ನೋಡಿರಿ ಆ ಪ್ಲೇಟ್ ನೋಡಾಕನ ಅಷ್ಟು ಚಂದ ಕಾಣ್ತತಿ. ಈಸಿ ಐತ್ರಿ ರೆಸಿಪಿ, ನಿಮ್ಗೆ ಭಾಳ ಇಷ್ಟ ಆಗ್ತೈತಿ. ಹಂಗೆ ಆರೋಗ್ಯಕ್ಕೆ ಭಾಳ ಒಳ್ಳೇದು. ಯಾಕಂತಂದ್ರೆ ಈ ಬೇಳೆಕಾಳುಗಳು, ಹೆಸರು ಕಾಳು, ಆಮೇಲೆ ಆ ಒಂದು ಹಸಿರು ತರಕಾರಿಗಳು ಅಂದ್ರೆ ಸೊಪ್ಪು, ಇವೆಲ್ಲ ಭಾಳ ಒಳ್ಳೇದು. ಅದಕ್ಕೆ ತಪ್ಪಲಾರ್ದ ಈ ರೆಸಿಪಿ ಟ್ರೈ ಮಾಡಿರಿ. ಹಂಗೆ ಹೆಂಗೆ ಬಂದಿತ್ತು ಅಂಥೇಳಿ ಕಮೆಂಟ್ನಾಗ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನೆನಪಿರಲಿ, ಇದು Saviruchiya sobagu ಅನ್ನದಾತೋ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.